ನೋಡಪ್ಪ, ಇದು ಸಾಮಾನ್ಯವಾದ ಕಾರ್ಯಕ್ರಮ. ಅರಕೇರಿ ಅಮೋ ಅಮೋಕ್ಷಿದ್ದನ ಗದ್ದಿಗೆ ಮೇಲೆ ಇಟ್ಟಿದ್ದ ಕಾರ್ಯಕ್ಕೆ ಇದು. ಅರಕೇರಿ ಅಮೋಘಸಿದ್ಧ ಆಶೀರ್ವಾದ ಮಾಡಿದ ಕಾರ್ಯಕೈತಿ. ಆದ್ರೆ ದೊಡ್ಡ ಹೆಂಡತಿಗೊಂದು ಕೊಡು, ಸಣ್ಣ ಹೆಂಡತಿಗೊಂದು ಕೊಡು, ನಿಮ್ಗೆ ಮಕ್ಕಳಕ್ಕ.
ಆಯ್ತ್ರಿ ಪೂಜಾರಿ ಅವ್ರ, ಹೋಗಿ ಬರ್ತೀವಿ.
ಆಯ್ತು ಪೂಜಾರಿ, ಹೋಗಿ ಬರ್ತೀರಿ
ಹೋಗಿ ಬರ್ರಿ. ಏನಪ್ಪ ನಿನಗೆ ಆರಾಮತ್ತಿಲ್ಲ?
ನಂದೆಲ್ಲ ಆರಾಮತ್ರಿ ಅಪ್ಪ. ವರ್ಷ ಭೇಟಿ ಆಗತ್ತಲ್ರಿ, ನೀವು ಬಂದ್ ಬಂದ ಒಟ್ಟ ಅಗದಿ ಅನುಕೂಲ ಐತ್ರಿ. ನಮಗೂ ಸ್ವಲ್ಪ ಭಂಡಾರ ಕೊಡ್ರಿ.
ಆಯ್ತಪ್ಪ, ದಿವಸ ಜಳಕ ಮಾಡಿ ಹಚ್ಕೋರಿ ಮನೆ ಮಂದೆಲ್ಲ, ಒಳ್ಳೇದಾಗಲಿ.
ಹ್ಞೂ ಆಯ್ತು, ಬರ್ತೇವೆ ಪೂಜಾರಿ.
ಬರ್ತೇವ್ರಿ. ನಮ್ಮ ದೋಸ್ತ ಹೇಳ್ದಂಗ ಪೂಜಾರಿ ಕರ್ಕೊಂಡು ಹೋದ. ಪೂಜಾರಿ ಯಾರ ಕಾರ್ಯಕ್ಕೆ ಕೊಟ್ಟಾರು. ಈಗ ಹೋಗಿ ಮೊದಲ ನಮ್ಮ ದೊಡ್ಡ ಹೆಂಡತಿಗೆ ಸಣ್ಣ ಹೆಂಡತಿಗೆ ಕೊಡ್ಬೇಕು. ಅದನ್ನ ಮೊದಲು ಕೊಡ್ತಾನ. ಏಯ್ ಬಾಯ್ಲಿ.
ರೀ ಏನಾಯ್ತ್ರಿ?
ಏನಿಲ್ಲ, ನಿಮ್ಮ ಆಕೆಲಿ ಹೇಳ.
ಅಲ್ರಿ, ಹೋಗೋಗ ಅಷ್ಟ್ ಸಿಟ್ ಮಾಡ್ಕೊಂಡ್ ಹೋದ್ರಿ, ಈಗ ನೋಡಿದ್ರ ಇಟ್ ಖುಷ್ ಖುಷಿಯಾಗಿ ಬಂದಿರಿ, ಏನ?
ಖುಷಿ ಆಗೋ ವಿಚಾರದಾಗ ಖುಷಿ ಆಗೋದನ. ನಾನು ಅಲ್ಲಿ ಅರಕೇರಿ ಮೋಕ್ಷದಿಂದ ಪೂಜಾರಿ ಬರ್ತಾರ, ವರ್ಷಕ್ಕೊಮ್ಮೆ ಬರ್ತಾರಂತ. ಅವ್ರ ತಕ ಹೋಗಿದ್ನಿ. ಅವ್ರಿಗೆ ನಮ್ಮ ಮಕ್ಕಳ ಬೇಡ್ಕೊಂಡಿ. ಬೇಡ್ಕೊಂಡಾಗ ಅವರು ಎರಡು ಕಾರ್ಯಕ್ಕ ಪೂಜೆ ಮಾಡಿ ಕೊಟ್ಟಾರ. ನೀವೊಂದು ನಿಮ್ಮ ಅಕ್ಕ ಒಂದು ತಿನ್ಬೇಕಂತ ಯಾರು ತಿಂದ್ರ ಮಕ್ಳ ಅಕ್ಕಾವತ್ತ. ಅದಕ್ಕ ಈ ಕಾರ್ಯಕ್ಕೆ ತಗೋ, ಹಾ ಹೋಗಿ ಜಗಲಿ ಮುಂದೆ ಕೂತ ಏನು ಇಬ್ರು ಒಂದೊಂದು ತಿನ್ರಿ.
ಹೌದ್ರಾ?
ಹಾ.
ಇದು ತಿಂದ್ರ ಮಕ್ಳ ಆಗ್ತಾವತ್ರಿ?
ಹ್ಞೂ.
ಅಕ್ಕ ಒಂದು ನಾವೊಂದು ತಿನ್ಬೇಕತ್ರಿ?
ಹೌದು, ಇಬ್ರು ಒಂದೊಂದು ತಿನ್ಬೇಕಂತ ಯಾರು.
ಆಯ್ತ್ರಿ, ನೀವು ಭಾಳ್ ಚಿಂತಿ ಮಾಡಾತಿದ್ರಿ, ನಿಮ್ಗೊಂದ್ ಪರಿಹಾರ ಸಿಕ್ತಲ್ಲ, ಅದೇ ನನ್ ಖುಷಿ.
ಹ್ಮ್
ಆಯ್ತು, ಅಕ್ಕಗೊಂದ್ ಕೊಡ್ತೀನಿ, ನಾ ಒಂದ್ ತಿಂತೀನಿ.
ಹ್ಮ್ ಆಯ್ತು, ಅಲ್ಲಿ ಊರಾಗ ಒಂದ ನಾಯಿ ಬಾಯಿ ವರ್ಷದೈತಿ, ನಾ ಒಟ್ಟು ಹೋಗಿ ಬರ್ತೇನೆ.
ಆಯ್ತ್, ಹೋಗ್ಬರ್ರಿ.
ಹ್ಮ್ ಮರಿಬೇಡ ಮತ್ತದ್ನ.
ಹ್ಮ್. ಅಂತೂ ನಮ್ಮ ಮನೆಯವ್ರ ವಿಚಾರ ಮಾಡೋದಕ್ಕ ಒಂದ್ ಪರಿಹಾರನು ಸಿಕ್ತಂದಂಗ ಆಯ್ತು. ಈ ಖಜೂರಿ ನಾವೊಂದು ಅಕ್ಕ ಒಂದ್ ತಿಂದ್ರ ಇಬ್ರಿಗೂ ಮಕ್ಳಾಗ್ತಾವಂತ. ಈ ಸದ್ಯ ಹೋಗಿ ಅಕ್ಕಗ್ ಕೊಡ್ತೀನಿ.
ಅಲ್ಲ, ಅಕ್ಕಗೊಂದು ನಾವೊಂದು ತಿಂದ್ರ ನನಗೂ ಮಕ್ಳಾಗ್ತೈತಿ, ಅಕ್ಕಗೂ ಮಗು ಆಗ್ತೈತಿ. ಅಂದ್ರ ಆಕಿನೂ ನನ್ ಸಮ ಸಮ ಆದಂಗಲ್ಲ. ಇದ್ಯಾಕ್ ನಾ ಮಾಡ್ಬೇಕ? ಎರಡು ಖಜೂರಿ ನಾನೇ ತಿಂದ್ರ ನನ್ಗ ಮಕ್ಳಾಗ್ತಾವು, ಆಕಿ ಹಂಗ ಬಂಜಾಗೆ ಉಳಿತಾಳ. ಅವಾಗ ನನ್ ಗಂಡ ನನ್ ಕೈಯಾಗ ಉಳಿತಾನ. ಆಕಿ ಯಾಕೆ ಈ ಖಜೂರಿ ನಾ ಕೊಡ್ಬೇಕ? ಎರಡು ಖಜೂರಿ ನಾನೇ ತಿಂತೀನಿ. ನನ್ಗ ಮಕ್ಳಾಗ್ಬೇಕು, ನನ್ ಗಂಡ ನನ್ ಕೈಯಾಗ ಇರ್ಬೇಕ. ಆಕಿ ಹಂಗೆ ಬಂಜಾಗೆ ಉಳಿಲಿ. ಅಪ್ಪ ಮೋಗ್ಸಿದ್ದ, ನಿನ್ ಖಜೂರಿ ತಿನ್ನಾತೀನಿ, ಆದಷ್ಟು ಬೇಗ ನನ್ ಹೋಟ್ಲಿ ಮಾಡಪ್ಪ. ಅಲ್ಲ, ನಾ ಏನು ಎರಡು ಖಜೂರಿ ತಿಂದ್ ಕೂತೆ, ಈಗ ನನ್ ಗಂಡ ಬಂದ ತಕ್ಷಣ ಕೇಳವ್ನಲ್ಲವ, ನೀನು ತಿಂದಿದಿ ನೀನು ತಿಂದಿದಿ ಅಂತ. ಅವಾಗ ಆಕಿಲ್ಲ ನಕ್ಕಿ ಇಲ್ಲ. ಹಿಂಗಾದ್ರ ನನ್ ಮ್ಯಾಲ ಸಂಶಯ ಬರ್ತದ ಇವನಿಗೆ. ನಾ ಪಟ್ಟನೆ ಅಂಗಡಿಗೆ ಹೋಗಿ ಒಂದ್ ಖಜೂರಿ ತಂದು ನಮ್ಮ ಅಕ್ಕ ಕೊಡ್ಬೇಕ, ಅಷ್ಟ ಮಾಡ್ತೀನಿ. ನಾ ಏನು ಖಜೂರಿ ತಂದೆ, ಅಯ್ಯೋ ನಮ್ಮ ಮನೆಯವ್ರು ಬಂದ್ಗಿಂದಾರ ಏನ್? ಏ ಇಲ್ಲ, ಇನ್ನ ಬಂದಂಗಿಲ್ಲ. ಅಕ್ಕ ಏಟ್ ಹೋದ್ರಾತೀನಿ, ಎಲ್ ಹೋಗಿದ್ದಿ?
ಇಲ್ಲ, ಸ್ವಲ್ಪ ಅಡಿಗೆ ಮಾಡಾಕತ್ತಿದ್ದೆ. ಯಾಕೆ ಎಷ್ಟ ಗೊತ್ತಾಗ?
ಅಯ್ಯ ನೀ ಕುಂಡ್ರವಾ ಇಲ್ಲಿ, ಒಂದು ಖುಷಿ ವಿಚಾರ ಐತ್ ನಿನಗ.
ಏನು?
ನಮ್ಮ ಮನೆಯವ್ರದಾರಲ್ಲ, ಅಲ್ಲಿ ಎಲ್ಲೋ ಪೂಜಾರಿಗಳು ಅಂತ ಹೋಗಿದ್ರತ್ತ, ಅಮೋಕ್ಷಿದ್ ಪೂಜಾರತ್ತ ಅವ್ರು, ಬಾಳ್ ಕಡಕದಾರತ್ತೆವ ದೇವ್ರದು.
ಹಾ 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 ಹೌದು.
ಹ್ಮ್, ನಿನಗೂ ಗೊತ್ತೈತೇನೆ?
ಹಾ, ನಂಗೆ ಕೂನೈತ್, ಬಾಳ್ ಕಡ್ಕದನ್ ದೇವ್ರ.
ಹ್ಮ್, ಅಲ್ಲೆಲ್ಲ ಹೋಗಿದ್ರತ್ತ ಪೂಜಾರಿ, ಎರಡು ಖಾರಿ ಕೊಟ್ಟಾರತ್ತ.
ಹ್ಮ್ ಹಾ
ಆ ದೊಡ್ಡಾಕಿಗೊಂದ್ ಕೊಡು, ಹೆಣ್ಣ ಸಣ್ಣಾಕಿಗೊಂದ್ ಕೊಡು ಅಂತ ಹೇಳಿ.
ಹ್ಮ್ ಹಾ
ಅದಕ್ಕ ಇಬ್ರು ಒಂದೊಂದು ಖಾರಿಗ್ ತಿನ್ರತ್ ಹೇಳಿ ಕೊಟ್ಟ ಹೋದ್ರು.
ಹಾ
ನೀ ಇರ್ಲಿಲ್ಲ ಮನ್ಯಾಗ ಅವಾಗ.
ಕೆಲ್ಸ ಇತ್ತು ನಿಂಗ್ ಹೇಳೇ ಹೋಗಿನ್ಲ.
ನೀ ಹೋಗಿ ಅಂತ ನಿನ್ ಕೈಯಾಗ ಕೊಟ್ಟಿಲ್ಲ ಅವ್ರು, ನನ್ ಕೈಯಾಗ ಕೊಟ್ಟ ಹೋಗ್ಯಾರ. ಇಲ್ ನೋಡಿಲ್ಲಿ ಖಾರಿಕ, ನಿನ್ ಪಾಲಿಂದು ಖಾರಿಕ ಹಂಗೆ ಐತಿ, ನಾ ತಿಂದಿನ್ ಬಾ.
ಹಾ
ಹ್ಮ್, ಅದಕ್ಕ ನೀನು ತಿನ್, ಜಗಲಿ ಮುಂದ್ ಕೂತ್ ತಿನ್ಬೇಕತ್ತ.
ಹೌದು.
ಹ್ಮ್,
ಆಯ್ತಾಯ್ತು.
ನಿನಗೂ ಮಕ್ಳಾಗ್ತಾವತ್ತ, ನನ್ಗೂ ಮಕ್ಳಾಗ್ತಾವತ್ತ.
ಆಯ್ತವ ತಂಗಿ, ಇಬ್ರಿಗೆ ಮಕ್ಳ ಅದ ಅಂದ್ರ ಬಾಳ್ ಖುಷಿ ಆತನ. ಅಂದಂಗ ಅವ್ರ ಎಲ್ಲಾರ?
ಅವ್ರು ಏನ ಕೆಲಸ ಹೋಗ್ ಹೋಗ್ಯಾರ ಅವ್ರ. ನೀ ಮತ್ ಮರಿಬ್ಯಾಡ, ಮತ್ ಹೋಗ.
ಇವ ಇದು ಮರೆಯಲ್ಲ, ಜಗ್ಲಿ ಮುಂದ್ ಕೂತ್ ತಿನ್ಬೇಕಂದಾರ.
ಹ್ಮ್ ಹ್ಮ್, ಜಗಲಿ ಮುಂದ್ ಕೂತ್ ತಿನ್ಬೇಕಂತ.
ಹಾ, ಆಯ್ತಾಯ್ತು, ಹೋಲ್ ತಂಗಿನ.
ಹ್ಮ್ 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 ಹೋಗ್ ಹೋಗ್, ಅಕ್ಕವ್ ನಿನ್ನ ಮಕ್ಳು ಆಡ್ಸಾಕತ್ತಿ.
ನೋಡು, ಇವತ್ತ ನೀ ಹೊಟ್ಲೆ ಆಗಿದ್ ನನಗೆ ಭಾಳ ಖುಷಿ ಆತು. ಯಾಕಂದ್ರ ನಂದು ಕೋಟಿಗಟ್ಲೆ ಆಸ್ತಿ ಇದ್ರೂನು ನನಗ ಒಂದು ಸಣ್ಣ ಒಂದು ಮಗು ಇಲ್ಲಕ್ಕಾಗಿ ಓಣ್ಯಾಗ ಊರಾಗ ಪಾವ್ನ್ಯಾರ ಮುಂದ ಬಿಗುರ್ ಮುಂದ ತಲೆ ಎತ್ತಿ ತಿರ್ಗಾಡ್ದಂಗ ಆಗಿತ್ತು. ಇವತ್ತಿನ ದಿವ್ಸ ನನ್ನ ಮಾನ ಮರ್ಯಾದೆ ಉಳಿಸಿ ನನ್ನ ಗೌರವ ಉಳಿಸಿದಿ, ನನಗ ಹಿಂದ ವಾರಸ್ದಾರನ ಹಿಡಿದು ಕೊಡಾತಿದಿ. ಅದಕ್ಕ ನೀನು ಏನೂ ತಗಲ ಮಾಡಬೇಡ. ಅಗದಿ ಕುತ್ತನ ಎಲ್ಲ ಕುತ್ತಲೇ ನೀರ್ ಬರ್ತೈತಿ. ಏನ ನನ್ನ ದೊಡ್ಡ ಹೆಂಡತಿದಾಳ ಆಕೆ ಕಾತಿ, ಆಕೆಗೆ ನೀರ್ ತರ್ಸ್ಕೊ, ಆಕೆ ಕಡೆ ದಗದ ಹಚ್ಚ. ಆಕೆ ನಿಮ್ಮ ಅಕ್ಕದಾಳ, ಆಕೆ ಹಚ್ಚ ನೀ.
ಹಂಗ್ಯಾಕಂತೀರಿ? ಅಕ್ಕಾಗ ಅಕಿನೂ ಮನುಷ್ಯನಲ್ಲ, ಹೊಟ್ಲಾಗಿಲ್ಲ ಅಂದ್ರೆ ಏನ? ಅಕ್ಕಿ ಹಾಡಿದ್ರ ಏನು, ನಾ ಹಾಡಿದ್ರ ಏನು, ಎಲ್ಲಾ ಮಗುನೇ ಅಲ್ರಿ.
ನೀ ಬಾಯ್ ಮುಚ್ಚ, ನಿಂಗೆ ಗೊತ್ತಾಗಲ್ಲ.
ಅವಿ ಅದು ಪಿಶು ಎತ್ತಿಡು ಅಂದಿದಲ್ಲ, ಇಟ್ಟಿ.
ಏ ಆಕೆ ಏನೋ ತಗದ ಹಚ್ಚಬೇಡ, ಹಚ್ಚಿದ್ರೆ ನಿನ್ನ ಮತ್ತೆ ಬಾ ಕಡೆ ಬಡಿತಾನೆ ನಿನ್ನ. ಒಂದ್ ಮಗು ಹೊರಿಯೋ ಯೋಗ್ಯತೆ ಇಲ್ಲ ನನಗ.
ರೀ ಹಂಗ್ಯಾಕ್ ಮಾಡಾತ್ರಿ?
ಏ ನಿಂಗೆ ಗೊತ್ತಾಗಲ್ಲ ಸೋಮರ, ನಡಿ ಹೋಗ್ ತೊಂಬರಾಗಲಿ, ಆಕೆ ಜ್ಯೂಸ್ ಮಾಡ್ಕೊಂಬರ ಹೋಗ. ನೀ ಸೋಮರ ಮಾತಾಡ್ಬೇಡ, ನನ್ನ ಮಕ್ಕಳಿಗೆ ತ್ರಾಸ ಆಕತಿ. ಆಯ್ತು, ನಾ ಒಟ್ಟ ಹೋಗಿ ಬರ್ತಾನೆ, ಅಲ್ಲಿ ತೋಟದಾಗ ಆಳ ಬಂದಾಗ ನೋಡ್ಕೊಂಡ್ ಬರ್ತಾನೆ. ಏನು ನೀ ಏನೋ ತಗದ ಮಾಡ್ಬೇಡ, ನಿನಗೆ ಏನ್ರಿ ಅದ್ರ ನನಗೆ ಹೇಳ. ಏನ
ಹಾ, ನನಗೇನ್ ಬೇಕಾಗಿತ್ತಲ್ಲ ಅದೇ ಆಗಾತೈತಿ. ನನಗಂತೂ ಫುಲ್ ಖುಷಿ ಆಗತೈತಿ. ಈಕಿ ಹಿಂಗ ಆಗ್ಬೇಕ, ನನ್ ಗಂಡ ಒಟ್ಟ ಸೇರ್ಬಾರ್ದ, ನನ್ಗೆ ಕಾಳಜಿ ಮಾಡ್ಬೇಕು. ಯವ್ವಾ, ಈ ಮಗುವರ ಯಾವಾಗ ಬರ್ತೈತೆ ಏನ, ನನ್ ಕಾಯಕ ಆಗವಲ್ದ. ಅವ್ವ ಅಮ್ಮ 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 ರೀ ಅಕ್ಕ ರೀ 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 ಅಮ್ಮ ಅಮ್ಮ ರೀ ರೀ
ಓ ತಂಗಿ ಹಾಕೋದ್ರಾಗತ್ತ.
ಅಕ್ಕ
ಅವ್ವ ರೀ ಅವ್ವ ಬಾಳ್ ಹೊಟ್ಟಿ ಬ್ಯಾನಂಗ ಆಗತ್ತದ ರೀ.
ರೀ ಅಕ್ಕ ನನಗ್ ತಡಕ್ ಆಗವಲ್ಲ ಅಕ್ಕ.
ರೀ
ಅಕ್ಕ
ರೀ ದವಾಖಾನೆ ಹೋಗಮ್ ನಡ್ರಿ.
ಏನ ಎಷ್ಟ್ ದವಾಖಾನೆ ಹೋಗ್ಕಾರ, ಎಲ್ಲಾ ದವಾಖಾನೆ ಆತ್ ದೇವ್ರ ಆತ. ಈಕಿ ಏನ ಈಗ ಬಾಣಿತನ ಆಗುವತ್ತ?
ರೀ ಏನಾರ ಮಾಡ್ರಿ, ಒಟ್ ನನ್ ಡೆಲಿವರಿ ಮಾಡಿಸ್ರಿ
ಬೈಲ ದವಾಖಾನೆ ಹೋಗಮ್ ನಡ್ರಿ, ಬಾಳ್ ತ್ರಾಸ್ ಮಾಡಕತ್ರಿ.
ಅಲ್ಲ, ನಾನು ಎಲ್ಲಾ ತೋರ್ಸಾಕ್ತೀನಿ ನಿಂಗ್, ಎಲ್ಲಾ ದವಾಖಾನೆ ಹೋದ್ರ ನಿಂದ ಡೆಲಿವರಿ ಆಗುವತ್ತ, ಏನ್ ಮಾಡುದ?
ರೀ. ನನಗಂತೂ ತಡ್ಕೊಳಿಕ್ ಆಗವಲ್ದ್ರಿ,
ಇಲ್ಲ ಇದು ಇಲ್ಲ, ನನಗ ಈಗ ನೆನಪಾತ.
ನಾನ್ ಸಾಯ್ತೀನ್ರಿ
ಹಾ
ಆ ಅರಕೇರಿ ಅಮೋಕ್ಷದನ್ ಪೂಜಾರಿ ಅವರು ಅವರ ಆಶೀರ್ವಾದ ಮಾಡಿ ಖಜೂರ್ ಕೊಟ್ಟಿದ್ರ, ಅವ್ರಿಗೆ ಅವ್ರ ತಕ ಹೋಯ್ತೇನೆ ಆಕಿನ.
ಹಾ ಹಾ ನಡ್ರಿ, ಅಲ್ಲೇ ಹೋಗಮ್ ನಡ್ರಿ.
ಹ್ಮ್
ರೀ.
ಹ್ಮ್ ಹೇಳ್ತೇನೆ.
ನಾವ್ ಹಾಲ್ರಿ, ನನ್ನ ನನ್ಗ ಆಗುದಿಲ್ರಿ ರೀ.
ರೀ ರೀ ನನ್ಗ ಆಗವಲ್ರಿ ರೀ, ಏನ್ರ ಮಾಡ್ರಿ ರೀ.
ಪೂಜಾರಿ ಅವ್ರ ಎಲ್ಲಾ ದಿನ ಮುಗ್ದಾವ್ರಿ. ದಿನ ಮುಗ್ದ ನಾಲ್ಕು ದಿವಸ ಆತ್ರಿ. ಎಲ್ಲಾ ದವಾಖಾನೆ ಆತು, ದೇವ್ರ ಅಜ್ಜನ್ರ ಆದ್ರೂನು ಎಟ್ಟ ಬಡ್ಕೊಂಡ್ರ ಆಕಿನ ಹಡಿವಾಡ್ರಿ. ನೀವ ನಮ್ಗ ಆಶೀರ್ವಾದ ಮಾಡಿದ್ರಿ. ನಿಮ್ ನೀವು ಕೊಟ್ಟ ಕಾರ್ಯಕದಿಂದ ಈಕಿ ಹೊಟ್ಲೆ ಆಗ್ಯಾರ್ರಿ. ಆದ್ರ ಬಾಣ್ತನ ಆಗ್ವತ್ರಿ. ನೀವ ಅಟ್ ಏನ್ರಿ ಆಶೀರ್ವಾದ ಮಾಡ್ಬೇಕ್ರಿ ಪೂಜಾರಿ ಅವ್ರು.
ನೋಡಪ್ಪ, ನಿನಗೆ ಕೊಟ್ಟಿದ್ದು ನಾನು ಎರಡು ಕಾರ್ಯ, ಆದ್ರೆ ಇನ್ನೊಂದು ಕಾರ್ಯಕ್ಕೆ ಯಾರಿಗೆ ಕೊಡಂದಿನಿ ನಾನು?
ಒಬ್ಬಕ್ಕೆ ದೊಡ್ಡಕ್ಕೆ ಕೊಡಂದ್ರಿ, ಒಬ್ಬಕ್ಕೆ ಸಣ್ಣಕ್ಕೆ ಕೊಡಂದ್ರಿ.
ಮತ್ತು ನೀವೇನು ಮಾಡ್ರಿ?
ನಾ ಏನ್ ಮಾಡಿ, ನಾನು ಹೆಂಡತಿಕಾಗ ನಿಮ್ಮ ಅಕ್ಕಗ ಒಂದ ನೀವೊಂದ್ ತಿನ್ರಿ, ಮಕ್ಳ ಅಕ್ಕಾವತ್ ಯಾರತ್ ನಾ ಅನ್ನಿ.
ಗುರು ಆಜ್ಞೆ ತೆಪ್ಪರೆ ಹಿಂಗಾಗೋದು.
ಏನ್ ತಪ್ಪಿದ್ರಿ ಪೂಜಾರಿ ಅವ್ರು?
ನೋಡಪ್ಪ, ನಿನ್ನ ಕೈಯಾಗ ಕೊಟ್ಟಿದ್ದು ಎರಡು ಕಾರ್ಯಕ್ಕೆ, ಈ ಹೆಣ್ಮಗಳು ಎರಡೂ ಕಾರ್ಯಕ್ಕೆ ತಿಂದಾಳ, ತಪ್ಪು ಮಾಡ್ಯಾಳ.
ಅದಕ್ಕೆ ಏನ್ ಮಾಡುದ್ರಿ? ಅದಕ್ಕೆ ಏನಿಲ್ಲ ಪರಿಹಾರ ಪೂಜಾರಿ ಅವ್ರ.
ಐತಿ ಪರಿಹಾರ.
ಏನಂತ ಹೇಳ್ರಿ ಪೂಜಾರಿ ಅವ್ರ?
ನೋಡಪ್ಪ, ನನ್ನ ಮಾತಿಗೆ ಒಪ್ಪಿಗೆ ಕೊಟ್ರೆ ಮಾತ್ರ ಈಕಿಗೆ ಬಾಣಿತನ.
ಏನ್ ಹೇಳ್ರಿ?
ಏನಂದ್ರೆ ಈಕಿ ಹೊಟ್ಯಾಗ ಎರಡದಾವ ಗಂಡು ಮಗು, ಆ ಒಂದು ಗಂಡು ಮಗುನ ಇವ್ರ ಅಕ್ಕಗೆ ಕೊಟ್ರೆ, ಇವ್ರ ಅಕ್ಕನ ಉಡ್ಯಾಗ ಹಾಕಿರ ಈಕಿದ ಮನೆಗೆ ಹೋಗ್ಬಿಡ್ದನ ಡೆಲಿವರಿ.
ಯವ್ವ ನನ್ಗ ಆಗವಲ್ದ ರೀ. ಒಂದಲ್ರಿ ಎರಡು ಮಗು ಅಕ್ಕನ ಇಟ್ಕೊಳ್ಳಿ, ನನ್ಗ ಡೆಲಿವರಿ ಆದ್ರ ಸಾಕಾಗೈತ್ರಿ. ಅವ್ರ ಮಾತಿಗೆ ನನ್ಗ ಒಪ್ಪಿಗೆ ಐತ್ರಿ.
ಆಯ್ತ್ರಿ ಪೂಜಾರಿ ಅವ್ರ, ಹಂಗ ಮಾಡ್ತೀವ್ರಿ. ನಿಮ್ ಮಾತು ಕೊಟ್ಟಂತ ಇದು ಮಾಡ್ತೀವ್ರಿ. ಮತ್ತ ಬಾಣಿತನ ಹೆಂಗ ಆಕತ್ರಿ? ಇದು ಆಕತಿಲ್ರಿ?
ನೀವು ಮನೆಗೆ ಹೋಗಿ ಬಾಗಲ ದಾಟ್ಬಿಡ್ದ ಆ ಕೂಸ ಭೂಮಿ ಮೇಲೆ.
ಆಯ್ತ್ರಿ ಪೂಜಾರಿ ಅವ್ರ, ಆಯ್ತ್ರಿ,
ಆದ್ರೆ ಮಾತು ಕೊಟ್ಟಿದ್ದಂತೆ ನಡಿಬೇಕು ಅಷ್ಟು.
ಆಯ್ತ್ರಿ ಪೂಜಾರಿ.
ಹಾಂ.
ಆ ಅರಕೇರಿ ಅಮೋಘಸಿದ್ಧನ ಪುಣ್ಯದಿಂದ ನನಗ ಬಂಗಾರ ಅಂತ ಎರಡು ಮಕ್ಳದು. ಆ ಪೂಜಾರಿ ಅವ್ರು ಹೇಳ್ದಂಗ ಎರಡು ಮಕ್ಳದು. ನಿನಗೂ ಸ್ವಾರ್ಥ ಬುದ್ಧಿ ಅನ್ನೋದು ಬಂದಿತ್ತು. ಆದ್ರ ಎಲ್ಲಾ ಬಿಟ್ಟ ಈ ಹೂ ಅಂದಿದ್ದಕ್ಕ ಎರಡು ಮಕ್ಳದು.
ಅಕ್ಕ, ನಿನಗ್ ಮೋಸ ಮಾಡೇನ್ ನಾನು. ಅವತ್ತ ಅಮೋಘಸಿದ್ಧನ್ ಪೂಜಾರಿ ಎರಡು ಖಾರಿ ಕೊಟ್ಟಿದ್ರ, ಇವ್ರು ತಂದು ನನ್ ಕೈಯಾಗ ಕೊಟ್ರು, ಇಬ್ರು ಒಂದೊಂದ್ ತಿನ್ರತ್ತ. ಆದ್ರ ನನ್ ಸ್ವಾರ್ಥ ಬುದ್ಧಿಯಿಂದ ಎರಡು ನಾನೇ ತಿಂದೆ. ನಾನೇ ಮಕ್ಕಳು ಹಡಿಬೇಕು, ನೀ ಬಂಜಾಗೆ ಉಳಿಬೇಕು, ಇವ್ರ ಪ್ರೀತಿ ನಿನಗ ಸಿಗ್ಬಾರ್ದು ಅಂತೇಳಿ ನಾ ಮಾಡಿದ್ ತಪ್ಪಾಯ್ತು. ನಾ ಮಾಡಿದ ತಪ್ಪಿಗೆ ಅಮೋಘಸಿದ್ದ ನನಗ್ ಸರಿಯಾದ ಪಾಠನ ಕಲ್ಸ್ದ. ಆದ್ರ ಲಾಸ್ಟಿಗ್ ಬಂದು ನಮ್ ಕೈ ಹಿಡ್ದ.
ತಪ್ಪ ಮಾಡೋರ್ ಎಲ್ಲಾರು ಮಾಡ್ತಾರ, ಅದ್ ತಿದ್ಕೊಂಡಿದ್ಯಲ್ಲ, ಇರ್ಲಿ ಬಿಡು. ನಿನ್ ತಪ್ಪ ನಿಂಗೆ ಅರಿವು ಆಗೈತಿಲ್ಲ, ಅದೆಲ್ಲ ತಲೆ ಹಾಕೋಬೇಡ. ಇದ್ದು ಎರಡು ಮಕ್ಕಳಿಗೆ ಸಂಭಾಳ್ಸಣ.
ಆ ದೇವ್ರ ಎಲ್ಲಾನು ಕೊಟ್ಟಾನ. ಆದ್ರ ಅವಂಗೊಂದ್ ಮಾತು ಕೊಟ್ಟಿದ್ನೆ, ನನ್ಗ್ ಮಕ್ಳು ಕೊಟ್ರ ನಿನ್ಗೊಂದ್ ಹರಕಿ ತೀರಿಸ್ತಪ್ಪ ಅಂತೇಳಿ. ನನ್ನ ಎರಡು ಮಕ್ಕಳ ಜಡಿ ಅಲ್ಲೇ ತೆಗಿನು.
ಆಯ್ತು.
ಆಯ್ತ್ರಿ.